ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಸಂಜೆ ವಿಡಿಯೋ. ನಾನು ಸಂಜೆ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ನಿಂಬೆ ಗಿಡದಲ್ಲಿ ಏನಾಗ್ತಿದೆ ಅಂದರೆ ಚಿಕ್ಕ ಚಿಕ್ಕ ಕಾಯಿಗಳು ಹಣ್ಣಾಗಿ ಉದುರ್ತಾ ಇದೆ. ಈಗ ಎರಡು ಉದುರಿತ್ತು, ಹಾಗೆ ಇಲ್ಲೊಂದು ಕಾಯಿ ಚಿಕ್ಕದಾಗಿದೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ನ್ಯೂಟ್ರಿಷನ್ ಕಡಿಮೆ ಆಗಿದೆ, ಯಾಕಂದರೆ ಈ ನಡುವೆ ಒಂದು ಸ್ವಲ್ಪ ಕಾಳಜಿ ಕಡಿಮೆ ಆಗಿದೆ. ಇದಕ್ಕೆ ಇಪ್ಸಮ್ ಸಾಲ್ಟು ಆಮೇಲೆ ಮಜ್ಜಿಗೆ ಇದು ಫರ್ಟಿಲೈಸರ್ನ ಕೊಡಬೇಕು. ನಾನು ಇವತ್ತು ಅದನ್ನು ಕೊಡ್ತಾಯಿದ್ದೀನಿ, ಇಪ್ಸಮ್ ಸಾಲ್ಟ್ ಮತ್ತು ಮಜ್ಜಿಗೆನ. ಆವಾಗ ಕಾಯಿಗಳು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಂಪೋಸ್ಟ್ ಕೂಡ ಹಾಕಿರಲಿಲ್ಲ ನಾನು, ಅದನ್ನು ಕೂಡ ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ತೆಗೆದೆ ನಾನು. ಆವಾಗವಾಗ ನಾವು ಈ ರೀತಿಯಾಗಿ ತಗ್ ತೆಗಿತಾ ಇರಬೇಕು, ಇಲ್ಲಾಂದರೆ ಬೆಂಡೆಕಾಯಿ ಅದೆಲ್ಲ ಬಲ್ತೋಗ್ಬಿಡುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿ ಮಂಗ, ಅಳಿಲು, ಈಗ ನೆಕ್ಸ್ಟು ಬೆಕ್ಕು. ಬೆಕ್ಕಿಂದು ಕಾಟ ಶುರುವಾಗಿದೆ. ಇದೇನು ಮಾಡುತ್ತೆ, ಪಾಟಲ್ಲಿ ಮೇಲೆ ಹೋಗಿ ಕೂತ್ಕೊಂಡ್ಬಿಡುತ್ತೆ ಪಾಟ್ ಒಳಗಡೆ ಜಾಗ ಇದ್ದರೆ. ಇಲ್ಲಾಂದರೆ ಅದನ್ನು ಈ ರೀತಿ ನೋಡಿ ಓಡಾಡಿ ಓಡಾಡಿ ಪಾಟ್ಗಳನ್ನು ಕೆಲವೊಂದನ್ನು ಬೀಳಿಸುತ್ತೆ. ದೊಡ್ಡ ಪಾಟ್ ಏನು ಬೀಳಲ್ಲ, ಚಿಕ್ಕ ಚಿಕ್ಕ ಪಾಟ್ಗಳನ್ನು ಕೆಡವುತ್ತೆ. ಹಾಗೆ ಇಲ್ಲಿ ನೋಡಿ, ಇದೊಂದು ಮಲ್ಲಿಗೆ ಗಿಡ. ಈ ಮಲ್ಲಿಗೆ ಗಿಡದಲ್ಲಂತೂ ತುಂಬ ಹೂವಿದೆ ಫ್ರೆಂಡ್ಸ್. ಇದು ನಾನು ಇದನ್ನು ಈ ಸೈಡಲ್ಲಿ ಇಟ್ಟಿರೋದಕ್ಕೆ ಇದು ಅಷ್ಟು ಚೆನ್ನಾಗಿ ಅನಿಸ್ತಾ ಇಲ್ಲ. ಇದು ಬಳ್ಳಿ ಥರ ಹಬ್ತಾ ಇದೆ. ಹಬ್ಬಿಸ್ಬೇಕು ಅಂದರೆ ಸದ್ಯಕ್ಕೆ ನನ್ನ ಹತ್ರ ಜಾಗ ಇಲ್ಲ ಹಬ್ಸೋದಕ್ಕೆ, ಅದೇ ರೀತಿಯಾಗಿ ಬಿಟ್ಟಿದ್ದೀನಿ. ಇದನ್ನು ತೆಗಿಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ಪಾಟ್ಗಳನ್ನು ಒಂಚೂರು ದೂರ ದೂರ ಇಟ್ಕೊಂಡ್ರೇ ಒಳ್ಳೆಯದು. ಮಳೆ ಏನು ಬರ್ತಾ ಇಲ್ಲ ನಮ್ಮೂರಲ್ಲಿ, ಸ್ವಲ್ಪ ಬಿಸಿಲು ಸ್ವಲ್ಪ ಮೋಡ ಈ ರೀತಿಯಾಗಿದೆ, ಬಟ್ ಮಳೆ ಆಗಿಲ್ಲ ತುಂಬ ದಿನ ಆಯಿತು. ಬೆಳಗ್ಗೆ ಟೈಮಲ್ಲಂತೂ ತುಂಬ ಬಿಸಿಲಿರುತ್ತೆ, ಆದರೆ ಆಮೇಲೆ ಒಂಚೂರು ಮೋಡ ಆಗುತ್ತೆ, ಬಟ್ ಮಳೆ ಆಗ್ತಾ ಇಲ್ಲ. ನೋಡಿ, ಹೂಗಳು ತುಂಬಾ ಚೆನ್ನಾಗಿ ಬಿಟ್ಟಿದೆ, ಎಲ್ಲ ಗಿಡದಲ್ಲೂ ಹೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದು ನೋಡಿ ಕಾಕ್ಸ್ಕೋಂಬು, ಇದು ದೊಡ್ಡ ಪುಟ್ಟಿನಲ್ಲಿ ಇಟ್ಟಿರೋದ್ರಿಂದ ಇರೋದ್ರಿಂದ ಇದರಲ್ಲಿ ಎಷ್ಟು ದೊಡ್ಡದಾಗಿ ಎಲೆಗಳು, ದೊಡ್ಡ ಗಿಡ ಬೆಳ್ಕೊಂಡಿದೆ ಅಂತ ನೋಡಿ. ಅದರಲ್ಲೂ ಕೂಡ ಎರಡು ಬೆಳ್ಕೊಂಡಿದೆ, ಎಲ್ಲ ಪಾಟಲ್ಲೂ ಒಂದೊಂದು ಬೆಳ್ಕೊಂಡಿದೆ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ ಅದರದ್ದೆಲ್ಲ. ಹಾಗೆ ಒಂಚೂರು ಕಸ ಎಲ್ಲ ಜಾಸ್ತಿ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಇರುತ್ತೆ, ತಕ್ಕೊಂಬಿಡಬೇಕು, ಇಲ್ಲಾಂದರೆ ಪಾಟ್ ತುಂಬ ಆಗಿಬಿಡುತ್ತೆ ಕಸ. ಇದರಲ್ಲಿ ಕೆಲವೊಂದರಲ್ಲಿ ಬದನೆಕಾಯಿ ಹೂವು ಎಲ್ಲ ಆಗ್ತಾ ಇದ್ದಾವೆ. ಹಾಗೆ ಇವತ್ತು ಒಂದು ಸ್ವಲ್ಪ ಕರಿಬೇವು ಹರಿಯೋಣ ಅಂತ ಹೇಳಿ ನಾನು ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಕ್ಕೋತೀನಿ, ಕೆಳಗಡೆ ಇರುವಂಥದ್ದನ್ನು ಮಾತ್ರ ನಾನು ತೆಗಿತೀನಿ. ಯಾವಾಗಾದರೂ ಒಂದು ಸರಿ ಮೇಲೆಯಿಂದ ನಾವು ಚಿಗುರನ್ನು ಚಿವುಟಬೇಕು, ಅಂದರೆ ತೆಗಿಬೇಕು. ಹಾಗೆ ಇಲ್ಲಿ ನೋಡಿ, ಒಂದು ಮೂರು ಚಳಂಬ್ರಿಕಾಯಿ ಆಗಿತ್ತು, ಅದನ್ನು ಕೂಡ ನಾನು ಹರ್ ಹರಿತಾ ಇದ್ದೀನಿ. ಈ ಗಿಡಕ್ಕೆ ಯಾವುದೋ ಒಂದು ಹುಳ ಹತ್ಕೊಂಡಿದೆ, ಅದು ಯಾವುದು ಸಿಗ್ತಾನೇ ಇಲ್ಲ ಹುಡುಕಿದ್ರೆ. ನೋಡಿ, ಎಲೆಗಳು ಯಾವ ರೀತಿಯಾಗಿ ತಿಂದಾಕಿದೆ ಅಂತ. ಒಂದು ಸ್ವಲ್ಪ ಬೇವಿನ ಎಲೆ ಎಣ್ಣೆನ ಸ್ಪ್ರೇ ಮಾಡಬೇಕು ಅದಕ್ಕೆ. ಆಮೇಲೆ ಇದನ್ನು ರೀಪಾಟ್ ಮಾಡಿದ್ನಲ್ಲ, ಇದು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ನೋಡಿ, ಏನೂ ಸಮಸ್ಯೆ ಆಗಿಲ್ಲ ಈ ಗಿಡಕ್ಕೆ.
ತುಂಬ ಚೆನ್ನಾಗಿ ಗ್ರೋತ್ ಇದೆ. ರೀಪಾಟ್ ಮಾಡಿದಾಗ ನಾವು ಆದಷ್ಟು ಬಿಸಿಲಲ್ಲಿ ಇಡಬಾರ್ದು. ಕೆಲವೊಂದನ್ನು ಬಿಸಿಲಲ್ಲಿ ಇಡದೆ ಅನಿವಾರ್ಯ ಇರುತ್ತೆ, ಸ್ವಲ್ಪ ಕಾಳಜಿ ಮಾಡಬೇಕಾಗತ್ತೆ. ಹಾಗೆ ಇದು ನೋಡಿ ನೆಕ್ಸ್ಟು ಡೇ ಮಾರ್ನಿಂಗ್ ಇದು ಇದು ಎಷ್ಟು ಮೋಡ ಆಗಿದೆ ನೋಡಿ. ಬೆಳಗ್ಗೆ ತುಂಬಾ ಮಳೆ ಆಯಿತು ಫ್ರೆಂಡ್ಸ್, ತುಂಬ ಜೋರಾಗೆ ಮಳೆ ಆಯಿತು. ಹಾಗಾಗಿ ವಾತಾವರಣ ತುಂಬಾ ಚೆನ್ನಾಗಿದೆ. ಆಮೇಲೆ ಕತ್ತಲು ವಾತಾವರಣ ಇದೆ. ಬೆಳಿಗ್ಗೆ ಒಂದೇ ಸರಿಗೆ ಕತ್ತಲು ಬಂದು ಜೋರಾಗಿ ಮಳೆ ಶುರುವಾಯಿತು. ಆ ಮಳೆ ಹನಿಗೆ ಹೂಗಳು ತುಂಬಾ ಬಾಡೋಗ್ಬಿಟ್ಟಿದ್ದಾವೆ. ತುಂಬ ಟೈಮ್ ಏನು ಬಂದಿಲ್ಲ, ಒಂದು ಅರ್ಧ ಗಂಟೆ ಬಂತು ಅಂತ ಅನಿಸುತ್ತೆ. ಅಷ್ಟರಲ್ಲೇ ಗಿ ಹೂವಿನ ಹೂವಿನ ಗಿಡಗಳು ನೋಡಿ ಹೂವು ಹೆಂಗೆ ಯಾವ ರೀತಿಯಾಗಿ ಬಾಡಿದೆ ಅಂತ. ಹೂವು ಅರಳಿದಾಗ ಮಳೆ ಏನಾದರೂ ಬಂದರೆ ಹೂಗಳು ಬೇಗನೆ ಬಾಡಿಬಿಡುತ್ತೆ, ಅದು ಅಷ್ಟು ಚೆನ್ನಾಗಿ ಉಳಿಯಲ್ಲ. ನಿನ್ನೆ ಎಲ್ಲ ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿತ್ತು ನೋಡಿ, ಅದರಲ್ಲೇ ಒಣಗೋಗಿದೆ. ಅದನ್ನು ನಾನು ಬರೀ ಹೂವು ಮಾತ್ರ ತೆಗಿಯಲ್ಲ, ಕಡ್ಡಿ ಸಮೇತನೇ ಚೂಟಿ ತೆಗಿತೀನಿ. ಹಾಗೆ ಇದರಲ್ಲಿ ನೋಡಿ ಒಂದೆರಡು ಬೀಜ ಉಳ್ಕೊಂಡಿದೆ, ಇದನ್ನು ಕೂಡ ನಾನು ತೆಗೆದು ಇದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಮತ್ತೆ ಬೇರೆ ಪಾಟಲ್ಲಿ ಹಾಕಿದ್ರೆ ಮತ್ತೆ ಅದರಲ್ಲೂ ಕೂಡ ಬರುತ್ತೆ, ಅದನ್ನು ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇದರಲ್ಲೇ ಹಾಕೋತೀನಿ. ಇನ್ನು ನಾನು ಇದಕ್ಕೆ ಬೀಜಕ್ಕೆ ಬಿಡಲ್ಲ, ಯಾಕಂದರೆ ಬೀಜಕ್ಕೆ ಬಿಟ್ಟರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ನನ್ನ ಹತ್ರ ಪಾಟ್ ಕೂಡ ಕಡಿಮೆ ಇದೆ, ಹಾಗಾಗಿ ಇನ್ಮೇಲೆ ಬೀಜಕ್ಕೆ ಬಿಡಲ್ಲ. ಸ್ವಲ್ಪ ಬೇಕಾಗಿತ್ತು, ಬೀಜಕ್ಕೆ ಬಿಟ್ಟಿದ್ದೆ, ಇನ್ಮೇಲೆ ನಾನು ಅದು ಯಾವುದನ್ನು ಬೀಜಕ್ಕೆ ಬಿಡಲ್ಲ. ಈ ನಿಂಬೆ ಗಿಡ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಮಳೆ ಬಂದಮೇಲೆ. ಮಳೆ ಬಂದಾಗ ಗಿಡಗಳ ಮೇಲೆ ಮಳೆ ಹನಿ ಕೂತ್ಕೊಳತ್ತಲ್ಲ, ಆವಾಗ ಗಿಡಗಳು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಕಾಣುತ್ತೆ. ಮಳೆ ನೀರು ಗಿಡಗಳಿಗೆ ಒಂದು ರೀತಿ ಔಷಧ, ಅಮೃತನೇ ಅಂತ ಹೇಳ್ಬೋದು. ಯಾಕಂದರೆ ಒಂದೇ ಒಂದು ಸರಿ ಒಂದು ಹತ್ತು ನಿಮಿಷ ಮಳೆ ಬಂದ್ರೂ ಗಿಡಗಳು ತುಂಬಾ ಖುಷಿಯಾಗಿ ಕಾಣುತ್ತೆ. ನೀವು ಡೈಲಿ ಗಿಡಗಳನ್ನು ನೋಡ್ತಾ ಇದ್ದೀರಾ ಅಂದರೆ ಮಳೆ ಬಂದಾಗ, ಮಳೆ ಇಲ್ಲದೇ ಇದ್ದಾಗ ನಿಮಗೆ ಅಬ್ಸರ್ವ್ ಗೊತ್ತಾಗತ್ತೆ. ನೋಡಿ, ಈ ಗಿಡದಲ್ಲಿ ಹೂಗಳೆಲ್ಲ ಈಗ ಬೆಳಗ್ಗೆ ಅರಳ್ಕೊಂಡಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಕೆಳಗಡೆನೂ ಸ್ವಲ್ಪ ಉದುರೋಗಿದೆ ನೋಡಿ ಮಳೆಗೆ. ಆಮೇಲೆ ಈ ಕಣಗ್ಲು ತುಂಬ ದೊಡ್ಡದಾಗಿದೆ ಗಿಡ, ಇದಕ್ಕೆ ಏನಾದರೂ ಒಂದು ಸಪೋರ್ಟ್ ಬೇಕು, ಇಲ್ಲಾಂದರೆ ಗಿಡ ನಿಲ್ಲಲ್ಲ. ಹಂಗಾಗಿ ನಾನು ಇದಕ್ಕೇನಾದರೂ ಸಪೋರ್ಟ್ ಕೊಡ್ತೀನಿ. ಯಾಕಂದರೆ ನೋಡಿ ಎಷ್ಟೊಂದು ಹೂವು ಆಗಿದ್ದಾವೆ ಅಂತ, ಸಾಕಷ್ಟು ಹೂ ಬಿಟ್ಟಿದೆ ಫ್ರೆಂಡ್ಸ್ ಇದರಲ್ಲಿ. ತುಂಬ ಚೆನ್ನಾಗಿ ಅನಿಸುತ್ತೆ ಹೂಗಳು. ಆಮೇಲೆ ಇದು ವೈಟ್ ಕಲರ್ದು, ಇದರಲ್ಲೂ ಕೂಡ ನೋಡಿ ಮೊಗ್ಗು ಎಷ್ಟು ಬಂದಿದೆ ಅಂತ. ಎಲ್ಲದರಲ್ಲೂ ಮೊಗ್ಗಿದೆ, ಎಲ್ಲದರಲ್ಲೂ ಈಗ ನೆಕ್ಸ್ಟು ಇನ್ನೊಂದು ನಾಲ್ಕು ದಿನದಲ್ಲಿ ಹೂಗಳು ಅರಳುತ್ತೆ. ಹಾಗೆ ಇವತ್ತು ಈ ಒಂದು ವಾಟರ್ ಲಿಲ್ಲಿ ಕೂಡ ಅರಳ್ಕೊಂಡಿದೆ ನೋಡಿ, ಒಂದಾದ್ಮೇಲೆ ಒಂದು ಅರಳುತ್ತೆ. ಇದು ಇದೊಂದು ರೆಡಿಯಾಗಿದೆ, ಇದು ನಾಳೆಗೆ ಅರಳುತ್ತೆ. ಇನ್ನೊಂದಿದೆ, ಅದು ಇನ್ನೊಂದು ಎರಡು ಮೂರು ದಿನಕ್ಕೆ ಅರಳುತ್ತೆ. ಒಂದು ಬಾಡಿತು ಅಂತ ಅನ್ನೋಷ್ಟರಲ್ಲಿ ಇನ್ನೊಂದು ಅರಳ್ಕೊಳತ್ತೆ. ವಾಟರ್ ಲಿಲ್ಲಿ ಹಾಕಿದ್ದಕ್ಕೂ ಸಾರ್ಥಕ, ಯಾಕಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಗಾರ್ಡನಲ್ಲಿ ಈ ಥರ ವಾಟರ್ ಲಿಲ್ಲಿ ಎಲ್ಲ ಇದ್ದರೆ.
ನನಗಂತೂ ನೀರಲ್ಲಿ ಹೂಗಳನ್ನ ಬೆಳಿಬೇಕು ಅಂತ ಅನ್ನೋ ಆಸೆ ಇತ್ತು, ಆ ಆಸೆ ಈಡೇರಿದೆ. ಇನ್ನೂ ಸ್ವಲ್ಪ ಕಲರ್ ಕಲರಲ್ಲಿ ತಗೊಂಡು ಬರಬೇಕು. ಹಾಗೆ ನೋಡಿ ಮಳೆ ನೀರು ಯಾವ ರೀತಿಯಾಗಿ ಬಿದ್ದಿದೆ ಅಂತ, ಗಿ ಎಲೆಗಳೆಷ್ಟು ಫ್ರೆಶ್ ಆಗಿ ಕಾಣುತ್ತೆ ಅಂತ. ಬೆಳಗ್ಗೆ ಈಗ ಎಂಟು ಗಂಟೆ ಆಗಿದೆ, ಅನ್ನಿಸ್ತಾನೇ ಇಲ್ಲ ನೋಡಿ ಎಂಟು ಗಂಟೆ ಆಗಿದೆ ಅಂತ. ನಾನು ಬೆಳಗ್ಗೆ ತಾನೇ ಐದು ಗಂಟೆಗೆ ಗಿಡಗಳಿಗೆ ನೀರು ಹಾಕಿಬಿಟ್ಟು ಹೋಗಿದ್ದೆ, ಆವಾಗ ಇನ್ನೂ ಮಳೆ ಆಗುತ್ತೆ ಅಂತ ಅನಿಸಿರಲಿಲ್ಲ. ನೋಡಿ ಮಾರ್ನಿಂಗ್ ಗ್ಲೋರಿ ಐದು ಗಂಟೆಗೆಲ್ಲ ಅರಳ್ಕೊಂಡಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಅರಳ್ಕೊಂಡಿತ್ತದು. ಈಗ ನೋಡಿ ಯಾವ ರೀತಿಯಾಗಿ ಬಾಡೋಗ್ಬಿಟ್ಟಿದೆ ಅಂತ, ಮಳೆ ನೀರಿಗೆ ಅದು ಬೇಗ ಬಾಡೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಬೆಳಗ್ಗೆ ಮಾತ್ರ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಾನು ಗಿಡಗಳಿಗೆ ನೀರು ಹಾಕಬೇಕಾದ್ರೆ. ಈಗ ನೋಡಿ ಒಂದು ಸ್ವಲ್ಪ ಹೊತ್ತು ಮಳೆಗೇ ಎಲ್ಲ ಬಾಡೋಗ್ಬಿಟ್ಟಿದೆ. ಕೆಲವೊಂದು ಹೂವು ಹರಿದೋಗಿದೆ. ಇಲ್ಲಿ ಯಾವುದೋ ಒಂದು ಗಿಡ ಬಂದಿದೆ, ಅದು ಯಾವುದ್ರದ್ದು ಅಂತ ಗೊತ್ತಿಲ್ಲ, ನೋಡಬೇಕು. ಮಳೆ ಬಂದು ನನ್ನ ಒಂದು ತಾರಸಿ ತೋಟದಲ್ಲಿ ತುಂಬ ಚೆನ್ನಾಗಿ ಗಿಡಗಳು ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ, ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೋಡಿ ಮಳೆ ಬಂದಾಗ ಒಂದು ರೌಂಡ್ ಈ ರೀತಿ ತ ಓಡಾಡಿದ್ರೆ ಯಾವ್ಯಾವ ಪಾಟಲ್ಲಿ ನೀರು ನಿಂತ್ಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಆವಾಗಿಂದ ಆವಾಗಲೇ ಅದನ್ನು ತೆಗೆದುಬಿಟ್ಟು ಹಾಕೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಈ ರೀತಿ ಚೆಕ್ ಮಾಡ್ತಾ ಇರಬೇಕು ಆವಾಗವಾಗ. Thank you friends.